Thank you ಶಾಂತಿ ಇಂದಿನ ದಿನಾಂಕ ಇಪ್ಪತ್ತಾರು ಐದು ಎರಡ್ ಸಾವಿರದ ಇಪ್ಪತ್ತೈದು ಪ್ರಾರ್ಥ ಮುರುಳಿ ಬಾಪ್ತಾದ ಮಧುಬನ ಮಧುರ ಮಕ್ಕಳೇ ನೀವು ಒಳ್ಳೆಯ ಸಂಘವನ್ನು ಮಾಡಬೇಕಾಗಿದೆ ಕೆಟ್ಟ ಸಂಘದ ಪ್ರಭಾವದಲ್ಲಿ ಬಿದ್ದರೆ ಕೆಳಗೆ ಬೀಳುತ್ತೀರಿ ಕೆಟ್ಟ ಸಂಘವು ನಿಮ್ಮನ್ನು ತುಚ್ಚ ಬುದ್ಧಿಯವರನ್ನಾಗಿ ಮಾಡುತ್ತದೆ ಪ್ರಶ್ನೆ ಈಗ ನೀವು ಮಕ್ಕಳಿಗೆ ಯಾವ ಆಸಕ್ತಿ ಬರಬೇಕು ಉತ್ತರ ಅಳ್ಳಿ ಹಳ್ಳಿಗೆ ಹೋಗಿ ಸೇವೆ ಮಾಡಬೇಕೆಂದು ಉಮಂಗವು ಬರಬೇಕು ನಿಮ್ಮ ಬಳಿ ಏನೆಲ್ಲವೂ ಇದೆಯೋ ಅದು ಸೇವಾರ್ಥವಾಗಿದೆ ತಂದೆಯು ಮಕ್ಕಳಿಗೆ ಸಲಹೆ ನೀಡುತ್ತಾರೆ ಮಕ್ಕಳೇ ಈ ಹಳೆಯ ಪ್ರಪಂಚದಿಂದ ತಮ್ಮ ಬುದ್ಧಿಯನ್ನು ಸ್ವತಂತ್ರ ಮಾಡಿಕೊಳ್ಳಿ ಯಾವುದೇ ವಸ್ತುವಿನಲ್ಲಿ ಮಮತ್ವವನ್ನಿಡಬೇಡಿ ಈ ಪ್ರಪಂಚದೊಂದಿಗೆ ಮನಸ್ಸನ್ನಿಡಬೇಡಿ ಗೀತೆ ಈ ಪಾಪದ ಪ್ರಪಂಚದಿಂದ ದೂರ ಕರೆದುಕೊಂಡು ಹೋಗು ಓಂ ಶಾಂತಿ ಪಾಪಾತ್ಮರ ಪ್ರಪಂಚ ಮತ್ತು ಪುಣ್ಯಾತ್ಮರ ಪ್ರಪಂಚ ಆತ್ಮಗಳ ಹೆಸರನ್ನೇ ಇಡಲಾಗುತ್ತದೆ ಈಗ ಇಲ್ಲಿ ದುಃಖವಿದೆ ಆದ್ದರಿಂದಲೇ ಕೂಗುತ್ತಾರೆ ಪುಣ್ಯಾತ್ಮರ ಪ್ರಪಂಚದಲ್ಲಿ ನಮ್ಮನ್ನು ಕರೆದುಕೊಂಡು ಹೋಗಿ ಎಂದು ಹೇಳುವುದಿಲ್ಲ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ ಇಲ್ಲಿ ಯಾವುದೇ ಪಂಡಿತ ಅಥವಾ ಸನ್ಯಾಸಿ ಶಾಸ್ತ್ರವಾದಿಗಳು ತಿಳಿಸುವುದಿಲ್ಲ ಸ್ವಯಂ ಇವರು ಬ್ರಹ್ಮ ಸಹ ಹೇಳುತ್ತಾರೆ ನಾನೂ ಸಹ ಈ ಜ್ಞಾನವನ್ನು ತಿಳಿದುಕೊಂಡಿರಲಿಲ್ಲ ರಾಮಾಯಣ ಮೊದಲಾದವುಗಳನ್ನು ಬಹಳಷ್ಟು ಓದುತ್ತಿದ್ದೆನು ತಂದೆಯೇ ಈ ಜ್ಞಾನವನ್ನು ತಿಳಿಸುತ್ತಾರೆ ನಾನೂ ಸಹ ಕೇಳುತ್ತೇನೆ ಈಗ ಇದು ಪಾಪಾತ್ಮರ ಪ್ರಪಂಚವಾಗಿದೆ ಪುಣ್ಯಾತ್ಮರು ಇಲ್ಲಿ ಇದ್ದು ಹೋಗಿದ್ದಾರೆಂದು ಹೇಳುತ್ತಾರೆ ಪೂಜೆ ಮಾಡಿ ಬಂದು ಬಿಡುತ್ತಾರೆ ಶಿವನ ಪೂಜೆ ಮಾಡಿ ಬರುತ್ತಾರೆ ಎಂದು ಹೇಳುತ್ತಾರೆ ನೀವು ಮಕ್ಕಳು ಯಾರ ಪೂಜೆ ಮಾಡುತ್ತೀರಿ ನಿಮಗೆ ತಿಳಿದಿದೆ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಶಿವನಾಗಿದ್ದಾರೆ ಅವರು ವಿದೇಹ ತಂದೆ ಶಿಕ್ಷಕ ಗುರುವಾಗಿದ್ದಾರೆ ಜೊತೆಯಲ್ಲಿ ಕರೆದುಕೊಂಡು ಹೋಗುವ ಗ್ಯಾರಂಟಿಯನ್ನು ಮತ್ ಗುರುಗಳು ಕೊಡಲು ಸಾಧ್ಯವಿಲ್ಲ ಅದರಲ್ಲಿಯೂ ಅವರು ಎಲ್ಲರನ್ನು ಜೊತೆ ಕರೆದುಕೊಂಡು ಹೋಗುವುದಿಲ್ಲ ಈಗ ನೀವು ಸನ್ಮುಖದಲ್ಲಿ ಕೇಳುವುದರಿಂದ ಮಜಾ ಬರುವುದು ತಂದೆಯು ಪದೇ ಪದೇ ತಿಳಿಸುತ್ತಾರೆ ಮಕ್ಕಳೇ ಚೆನ್ನಾಗಿ ಓದಿ ಇದರಲ್ಲಿ ಉಡುಗಾಟಿಗೆ ಮಾಡಬೇಡಿ ಕೆಟ್ಟ ಸಂಘದಲ್ಲಿ ಸಿಕ್ಕಿ ಹಾಕಿಕೊಳ್ಳಬೇಡಿ ಇಲ್ಲವಾದರೆ ಇನ್ನೂ ತುಚ್ಚ ಬುದ್ಧಿಯವರಾಗಿ ಬಿಡುತ್ತೀರಿ ಮಕ್ಕಳಿಗೆ ಗೊತ್ತಿದೆ ನಾವು ಏನಾಗಿದ್ದೇವು ಯಾವ ಪಾಪಗಳನ್ನು ಮಾಡಿದ್ದೇವು ನಾವೀಗ ಈ ದೇವತೆಗಳಾಗುತ್ತೇವೆ ಈ ಹಳೆಯ ಪ್ರಪಂಚವು ಸಮಾಪ್ತಿಯಾಗಲಿದೆ ಅಂದ ಮೇಲೆ ಈ ಮನೆ ಇತ್ಯಾದಿಗಳ ಚಿಂತೆಯನ್ನೇನು ಇಟ್ಟುಕೊಳ್ಳುವುದು ಈ ಹಳೆಯ ಪ್ರಪಂಚದಿಂದ ಏನೆಲ್ಲವೂ ಇದೆಯೋ ಅದನ್ನು ಮರೆಯಬೇಕಾಗಿದೆ ಇಲ್ಲವಾದರೆ ಇದೆಲ್ಲವೂ ಅಡಚಣೆ ಮಾಡುತ್ತದೆ ಇದರಲ್ಲಿ ಮನಸ್ಸಿಡಲು ಬಿಡುವುದಿಲ್ಲ ನಾವು ಹೊಸ ಪ್ರಪಂಚದಲ್ಲಿ ಹೋಗಿ ನಮ್ಮ ವಜ್ರ ವೈಡೂರ್ಯಗಳ ಮೇಲನ್ನು ಮಾಡುತ್ತೇವೆ ಇಲ್ಲಿನ ಯಾವುದೇ ಹಣ ಮೊದಲಾದ ಯಾವುದೇ ವಸ್ತು ಪ್ರಿಯವೆನಿಸುತ್ತದೆ ಎಂದರೆ ಶರೀರ ಬಿಡುವ ಸಮಯದಲ್ಲಿ ಅದರ ಮೇಲೆಯೇ ಮೋಹ ಉಂಟಾಗುವುದು ನನ್ನದು ನನ್ನದು ಎನ್ನುತ್ತೀರೆಂದರೆ ಅಂತ್ಯದಲ್ಲಿ ಅದು ನಿಮ್ಮ ಮುಂದೆ ಬರುವುದು ಇದೆಲ್ಲವೂ ಇಲ್ಲಿ ಸಮಾಪ್ತಿಯಾಗಿ ಬಿಡಲಿದೆ ಇಲ್ಲಿ ನಾವು ನಮ್ಮ ರಾಜಧಾನಿಯಲ್ಲಿ ಬರುತ್ತೇವೆ ಅಂದ ಮೇಲೆ ಈ ಹಳೆಯ ಪ್ರಪಂಚದೊಂದಿಗೆ ಮನಸ್ಸನ್ನೇನು ಇಡುವುದು ಅಲ್ಲಿ ಬಹಳ ಸುಖವಿರುತ್ತದೆ ಹೆಸರೇ ಆಗಿದೆ ಸ್ವರ್ಗ ನಾವೀಗ ನಮ್ಮ ವತನಕ್ಕೆ ಹೋಗುತ್ತೇವೆ ಇದು ರಾವಣನ ವತನವಾಗಿದೆ ನಮ್ಮದಲ್ಲ ಇದರಿಂದ ಮುಕ್ತರಾಗುವ ಪುರುಷಾರ್ಥ ಮಾಡಬೇಕಾಗಿದೆ ತಂದೆಯು ಹಳೆಯ ಪ್ರಪಂಚದಿಂದ ಬುದ್ಧಿಯನ್ನು ಸ್ವತಂತ್ರ ಪಡಿಸುತ್ತಾರೆ ಆದ್ದರಿಂದ ಯಾವುದೇ ವಸ್ತುವಿನೊಂದಿಗೆ ಮಮತ್ವವನ್ನಿಟ್ಟುಕೊಳ್ಳಬೇಡಿ ಎಂದು ತಂದೆಯು ತಿಳಿಸುತ್ತಾರೆ ಹೊಟ್ಟೆಯೇನು ಹೆಚ್ಚಿಗೆ ಕೇಳುವುದಿಲ್ಲ ವ್ಯರ್ಥ ವಸ್ತುಗಳ ಮೇಲೆ ಬಹಳ ಖರ್ಚಾಗುತ್ತದೆ ನೀವು ಮಕ್ಕಳಿಗೆ ಸರ್ವಿಸ್ ಮಾಡಲು ಉಮಂಗವು ಬರಬೇಕು ಕೆಲವರು ಮಕ್ಕಳಿದ್ದಾರೆ ಅವರಿಗೆ ಅಲ್ಲಿ ಹಳ್ಳಿಯಲ್ಲಿ ಸರ್ವಿಸ್ ಮಾಡುವ ಉಮಂಗವಿದೆ ಬಾಕಿ ಯಾರಿಗೆ ಸೇವೆಯ ಉಮಂಗವಿಲ್ಲವೋ ಅವರಿಂದೇನು ಪ್ರಯೋಜನ ತಂದೆಯ ಮಕ್ಕಳಾಗಬೇಕು ತಂದೆಯ ಪರಿಚಯವನ್ನೇ ಕೊಡಬೇಕಾಗಿದೆ ತಂದೆಯನ್ನು ನೆನಪು ಮಾಡಿ ಮತ್ತು ತಂದೆಯಿಂದ ಆಸ್ತಿಯನ್ನು ಪಡೆಯಿರಿ ನಾವು ತಂದೆಯ ಸೇವೆಗಾಗಿ ಹೋಗುತ್ತೇವೆಂದು ಮಕ್ಕಳಿಗೆ ಉಮಂಗವಿರುತ್ತದೆ ಆಗ ತಂದೆಯೂ ಸಹ ಉತ್ಸಾಹವನ್ನು ಹೆಚ್ಚಿಸುತ್ತಾರೆ ತಂದೆಯು ಸೇವೆಗಾಗಿ ಬಂದಿದ್ದಾರೆ ಸೇವೆಗಾಗಿ ಎಲ್ಲವೂ ಇದೆ ಕೇವಲ ಈಗ ತಂದೆಯ ಪರಿಚಯವನ್ನು ಕೊಡಬೇಕಾಗಿದೆ ಒಬ್ಬರೇ ತಂದೆಯಾಗಿದ್ದಾರೆ ತಂದೆಯು ಭಾರತದಲ್ಲಿ ಬಂದಿದ್ದರು ಭಾರತದಲ್ಲಿ ದೇವತೆಗಳ ರಾಜ್ಯವಿತ್ತು ಇದು ನಿನ್ನೆಯ ಮಾತಾಗಿದೆ ಲಕ್ಷ್ಮೀನಾರಾಯಣರ ರಾಜ್ಯದ ನಂತರ ರಾಮ ಸೀತೆಯರ ರಾಜ್ಯವಿತ್ತು ಅವರೇ ನಂತರ ವಾಮ ಮಾರ್ಗದಲ್ಲಿ ಇಳಿದರು ರಾವಣ ರಾಜ್ಯವು ಪ್ರಾರಂಭವಾಯಿತು ಏನೆಯನ್ನು ಕೆಳಗಿಳಿದರು ಈಗ ಮತ್ತೆ ಏರುವ ಕಲೆಯು ಸೆಕೆಂಡಿನ ಮಾತಾಗಿದೆ ಒಂದು ಸತ್ಯವಾದ ಪ್ರೀತಿಯಾಗಿರುತ್ತದೆ ಇನ್ನೊಂದು ಹೊರಗಿನ ಪ್ರೀತಿ ಇರುತ್ತದೆ ಯಾವಾಗ ತಮ್ಮನ್ನು ಆತ್ಮನೆಂದು ತಿಳಿಯುವಿರೋ ಆಗ ತಂದೆಯೊಂದಿಗೆ ಸತ್ಯವಾದ ಪ್ರೀತಿ ಇರುವುದು ಈಗ ನೀವು ಮಕ್ಕಳಿಗೆ ಈ ಪ್ರಪಂಚದೊಂದಿಗೆ ಹೊರಗಿನ ಪ್ರೀತಿ ಇರುತ್ತದೆ ಇದಂತೂ ಸಮಾಪ್ತಿಯಾಗಲಿದೆ ಸರ್ವೀಸ್ ಮಾಡುವವರೆಂದು ಹಸಿವಿನಿಂದಿರಲು ಸಾಧ್ಯವಿಲ್ಲ ಅಂದ ಮೇಲೆ ಮಕ್ಕಳಿಗೆ ಸರ್ವಿಸಿನ ಉಮಂಗವಿರಬೇಕು ನಿಮ್ಮ ಈಶ್ವರಿಯ ಯಂತ್ರವು ಬಹಳ ಸಹಜವಾಗಿದೆ ಧರ್ಮವು ಹೇಗೆ ಸ್ಥಾಪನೆಯಾಗುತ್ತದೆ ಎಂಬುದನ್ನು ಯಾರೂ ತಿಳಿದುಕೊಳ್ಳುವುದಿಲ್ಲ ಕ್ರಿಸ್ತನು ಬಂದರೂ ಕ್ರೈಸ್ತ ಧರ್ಮದ ಸ್ಥಾಪನೆ ಮಾಡಿದರು ಧರ್ಮವು ವೃದ್ಧಿಯಾಗುತ್ತಾ ಹೋಯಿತು ಅವರ ಮತದಂತೆ ನಡೆಯುತ್ತಾ ಕೆಳಗಿಳಿಯುತ್ತಾ ಬಂದರು ಈಗ ನೀವು ಮಕ್ಕಳು ದೇಹಿ ಅಭಿಮಾನಿಯಾಗಬೇಕಾಗಿದೆ ಅರ್ಧಕಲ್ಪ ರಾವಣ ರಾಜ್ಯದಲ್ಲಿ ನಾವು ತಂದೆಯನ್ನು ಮರೆತು ಹೋದೆವು ಈಗ ತಂದೆಯು ಬಂದು ಜಾಗೃತಗೊಳಿಸುತ್ತಾರೆ ತಂದೆಯು ತಿಳಿಸುತ್ತಾರೆ ಡ್ರಾಮಾ ಅನುಸಾರ ಕೆಳಗಿಳಿಯಲೇಬೇಕಿತ್ತು ಇದು ನಿಮ್ಮದು ದೋಷವಿಲ್ಲ ರಾವಣ ರಾಜ್ಯದಲ್ಲಿ ಪ್ರಪಂಚದ ಸ್ಥಿತಿಯೇ ಈ ರೀತಿಯಾಗಿ ಬಿಡುತ್ತದೆ ತಂದೆಯು ತಿಳಿಸುತ್ತಾರೆ ನಾನೀಗ ಓದಿಸಲು ಬಂದಿದ್ದೇನೆ ನೀವು ತಮ್ಮ ರಾಜ್ಯ ಭಾಗ್ಯವನ್ನು ತೆಗೆದುಕೊಳ್ಳಿ ನಾನು ಮತ್ಯಾವುದೇ ಕಷ್ಟವನ್ನು ಕೊಡುವುದಿಲ್ಲ ಕೊಳಕು ಪದಾರ್ಥಗಳನ್ನು ತಿನ್ನಬೇಡಿ ಮತ್ತು ನನ್ನೊಬ್ಬನನ್ನೇ ನೆನಪು ಮಾಡಿ ನೀವು ಮಕ್ಕಳಿಗೆ ತಿಳಿದಿದೆ ಇದು ನಾಟಕದ ಚಕ್ರವಾಗಿದೆ ಪುನಃ ಪರಿವರ್ತನೆಯಾಗುತ್ತದೆ ನಿಮ್ಮ ಬುದ್ಧಿಯಲ್ಲಿ ನಾಟಕದ ಆದಿ ಮಧ್ಯ ಅಂತ್ಯದ ಜ್ಞಾನವಿದೆ ನೀವಿದನ್ನು ಯಾರಿಗಾದರೂ ತಿಳಿಸಬಹುದು ಮೊದಲು ತಂದೆಯ ನೆನಪಿರಬೇಕು ಸರ್ವೀಸಿಗಾಗಿ ಪರಸ್ಪರ ಸೇರಿ ತಂಡವನ್ನು ಮಾಡಿಕೊಳ್ಳಬೇಕು ಇದರಲ್ಲಿ ಮಾತೆಯರು ಪಾಲ್ಗೊಳ್ಳಬೇಕು ಎದುರುವ ಮಾತಿಲ್ಲ ಚಿತ್ರ ಮುಂತಾದವುಗಳೆಲ್ಲವೂ ನಿಮಗೆ ಸಿಗುತ್ತದೆ ನಿಮ್ಮ ಸೇವೆಯು ವೃದ್ಧಿಯಾಗುವುದು ತಾವಂತೂ ಹೊರಟು ಹೋಗುತ್ತೀರಿ ಮತ್ತೆ ನಮಗೆ ಯಾರು ಕಲಿಸುತ್ತಾರೆ ಎಂದು ಕೇಳುತ್ತಾರೆ ಆಗ ತಿಳಿಸಿ ನಾವು ಸರ್ವಿಸ್ ಮಾಡಲು ತಯಾರಿದ್ದೇವೆ ಮನೆ ಮೊದಲಾದ ಪ್ರಬಂಧ ಮಾಡಿ ಅನೇಕರ ಕಲ್ಯಾಣಾರ್ಥವಾಗಿ ನಿಮಿತ್ತರಾಗುತ್ತೇವೆ ತಂದೆಯು ಸರ್ವೀಸಿನ ಉಮಂಗವನ್ನು ತರಿಸುತ್ತಾರೆ ಮಕ್ಕಳಲ್ಲಿ ಸಾಹಸವಿದ್ದಾಗ ಸೇವೆಯು ವೃದ್ಧಿಯಾಗುತ್ತದೆ ಹತ್ತು ಹದಿನೈದು ದಿನಗಳ ಕಾಲ ಮೇಳವು ನಡೆದು ಕೊನೆಗೊಳ್ಳುವುದು ಈ ಮೇಳವಂತೂ ನಡೆಯುತ್ತಲೇ ಇರುತ್ತದೆ ಇಲ್ಲಿ ಆತ್ಮಗಳು ಮತ್ತು ಪರಮಾತ್ಮನ ಮಿಲನವಾಗುತ್ತದೆ ಇದಕ್ಕೆ ಸತ್ಯವಾದ ಮೇಳವೆಂದು ಕರೆಯಲಾಗುವುದು ಅದು ಈಗ ನಡೆಯುತ್ತಲೇ ಇದೆ ಯಾವಾಗ ಸೇವೆಯು ಮುಕ್ತಾಯವಾಗುವುದು ಆಗ ಮೇಳವು ಕೊನೆಗೊಳ್ಳುವುದು ನಾಟಕದನುಸಾರ ಮಕ್ಕಳಿಗೆ ಸರ್ವೀಸಿನ ಉಮಂಗವಿರಬೇಕು ಬೇಹದ್ದಿನ ತಂದೆಯಲ್ಲಿ ಯಾವ ಜ್ಞಾನವಿದೆಯೋ ಅದು ಮಕ್ಕಳ ಬುದ್ಧಿಯಲ್ಲಿದೆ ಸರ್ವಶ್ರೇಷ್ಠ ತಂದೆಯಿಂದ ನಾವು ಇಷ್ಟೊಂದು ಶ್ರೇಷ್ಠರಾಗಲು ಬಂದಿದ್ದೇವೆ ಈ ರೀತಿ ತಮ್ಮೊಂದಿಗೆ ತಾವೇ ಮಾತನಾಡಿಕೊಳ್ಳಬೇಕು ಪರಸ್ಪರ ಸೆಮಿನಾರ್ ಮಾಡಬೇಕು ಬಾಬಾರವರಿಂದ ಸಲಹೆ ತೆಗೆದುಕೊಂಡು ಸೇವೆಯಲ್ಲಿ ತಪ್ಪರರಾಗಿರಬೇಕು ಯಾವುದಾದರೂ ಸಹಯೋಗ ಬೇಕೆಂದರೆ ಬಾಬಾ ವರ ಕುಳಿತಿದ್ದಾರೆ ಇದೆಲ್ಲವೂ ಡ್ರಾಮಾದಲ್ಲಿ ನಿಗದಿಯಾಗಿದೆ ಚಿಂತೆ ಮಾಡುವ ವಿಷಯ ಯಾವುದು ಇಲ್ಲ ಇಲ್ಲವೆಂದರೆ ಹೇಗೆ ಸ್ಥಾಪನೆಯಾಗುತ್ತದೆ ಇನ್ನೊಂದು ವಿಷಯ ಯಾರು ಮಾಡುತ್ತಾರೋ ಅವರು ಪಡೆದುಕೊಳ್ಳುತ್ತಾರೆ ಈಗ ತಾವು ಮಕ್ಕಳು ಕಲ್ಲು ಬುದ್ಧಿಯವರಿಂದ ವಜ್ರ ಸಮಾನ ಆಗುತ್ತಿದ್ದೀರಿ ತಂದೆ ಜ್ಞಾನದಿಂದ ನಮ್ಮನ್ನು ಸೀದಾ ಮಾಡುತ್ತಾರೆ ಮತ್ತೆ ಮಾಯೆ ಮೂಗು ಹಿಡಿದು ನಮ್ಮನ್ನು ಪಲ್ಟಿ ಮಾಡಿಸಿ ಬಿಡುತ್ತದೆ ತಾವು ಮಕ್ಕಳು ಬಹಳ ಒಳ್ಳೆಯ ಸಂಘವನ್ನು ಮಾಡಬೇಕಾಗಿದೆ ಕೆಟ್ಟ ಸಂಘದ ಪ್ರಭಾವದಿಂದ ಬಿದ್ದು ಹೋಗುತ್ತೀರಿ ಬಾಬಾ ಸಿನಿಮಾ ಮುಂತಾದವುಗಳನ್ನು ನೋಡಲು ಬಿಡುವುದಿಲ್ಲ ಯಾರಿಗೆ ಸಿನಿಮಾ ನೋಡುವ ಅಭ್ಯಾಸ ಇರುತ್ತದೆ ಅವರು ಪತಿತರಾಗದೆ ಇರಲು ಸಾಧ್ಯವಿಲ್ಲ ಇಲ್ಲಿ ಪ್ರತಿಯೊಬ್ಬರ ಚಟುವಟಿಕೆಗಳು ಆಕ್ಟಿವಿಟಿ ಕೊಳಕು ಡರ್ಟಿ ಆಗಿದೆ ಹೆಸರೇ ಆಗಿದೆ ವೈಶಾಲಯ ತಂದೆ ಶಿವಾಲಯವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ ವೈಶಾಲಯಕ್ಕೆ ಪೂರ್ತಿ ಬೆಂಕಿ ಬೀಳುವುದಿದೆ ಕುಂಭಕರ್ಣನ ಆಸುರಿ ನಿದ್ರೆಯಲ್ಲಿ ಮಲಗಿಬಿಟ್ಟಿದ್ದಾರೆ ನಾವು ಶಿವಾಲಯಕ್ಕೆ ಹೋಗುತ್ತಿದ್ದೇವೆ ಎಂದು ತಾವು ತಿಳಿದುಕೊಂಡಿದ್ದೀರಿ ಮೊದಲು ನಾವು ಕೋತಿಗಳ ಹಾಗೆ ಇದ್ದೇವು ಇದರ ಮೇಲೆ ರಾಮಾಯಣದಲ್ಲೂ ಸಹ ಕತೆ ಇದೆ ಈಗ ತಾವು ತಂದೆಗೆ ಸಹಯೋಗಿ ಆಗಿದ್ದೀರಿ ತಾವು ತಮ್ಮ ಶಕ್ತಿಯಿಂದ ರಾಜ್ಯ ಸ್ಥಾಪನೆ ಮಾಡುತ್ತಿದ್ದೀರಿ ನಂತರ ಈ ರಾವಣನ ರಾಜ್ಯ ಸಮಾಪ್ತಿ ಆಗಬೇಕಾಗಿದೆ ತಾವು ಮಕ್ಕಳಿಗೆ ಅನೇಕ ಪ್ರಕಾರದ ಯುಕ್ತಿಗಳನ್ನು ತಿಳಿಸುತ್ತಿರುತ್ತೇನೆ ಯಾರಿಗೂ ದಾನ ಮಾಡಿಲ್ಲವೆಂದರೆ ಹೇಗೆ ಫಲ ಸಿಗುತ್ತದೆ ಮೊಟ್ಟ ಮೊದಲು ಹತ್ತು ಹದಿನೈದು ಜನಕ್ಕೆ ಮಾರ್ಗವನ್ನು ತೋರಿಸಿ ನಂತರ ಊಟ ಮಾಡಬೇಕಾಗಿದೆ ಮೊದಲು ಶುಭ ಕಾರ್ಯವನ್ನು ಮಾಡಿ ಇದರಲ್ಲೇ ತಮ್ಮ ಕಲ್ಯಾಣವಿದೆ ಯಾವುದೇ ದೇಹದಾರಿಯನ್ನು ನೆನಪು ಮಾಡಬೇಡಿ ಇದಂತೂ ಪತಿತ ಪ್ರಪಂಚವಾಗಿದೆ ಪತಿತ ಪಾವನ ಒಬ್ಬ ತಂದೆಯನ್ನು ನೆನಪು ಮಾಡಿದ್ದೇ ಆದರೆ ಪಾವನ ಪ್ರಪಂಚಕ್ಕೆ ಮಾಲೀಕರಾಗಿ ಬಿಡುತ್ತೀರಿ ಅಂತಿಮತಿ ಸೋಗತಿ ಆಗಿಬಿಡುತ್ತದೆ ಅಂದಾಗ ಯಾವುದಾದರೂ ಸಂದೇಶವನ್ನು ಕೊಟ್ಟು ನಂತರ ಊಟ ಮಾಡಬೇಕು ತಂದೆಯನ್ನು ನೆನಪು ಮಾಡುವುದರಿಂದ ನಾವು ಇಷ್ಟು ಶ್ರೇಷ್ಠರಾಗುತ್ತೇವೆ ಎಂದು ಎಲ್ಲರಿಗೆ ಹೇಳುತ್ತೀರಿ ಒಳ್ಳೆಯದು ರಾತ್ರಿ ಕ್ಲಾಸ್ ಹದಿನೇಳು ಮೂರು ಅರವತ್ತೆಂಟು ಎಂದಾದರೂ ಎಲ್ಲಾದರೂ ಭಾಷಣವನ್ನೇನಾದರೂ ಮಾಡಬೇಕಾದಾಗ ಪರಸ್ಪರ ಒಬ್ಬರಿಗೊಬ್ಬರು ಸೇರಿಕೊಂಡು ಎರಡು ಮೂರು ಬಾರಿ ರಿಹರ್ಸಲ್ಸ್ ಮಾಡಿ ಪಾಯಿಂಟ್ಸ್ಗಳನ್ನು ಸೇರಿಸಿ ಕರೆಕ್ಷನ್ ಮಾಡಿಕೊಂಡು ತಯಾರಾಗಿ ಆಗ ಇನ್ನೂ ರಿಫೈನ್ ಆಗಿ ಭಾಷಣ ಮಾಡುವಿರಿ ಮುಖ್ಯವಾಗಿ ಒಂದು ಮಾತಿನ ಮೇಲೆ ಗೀತೆಯ ಭಗವಂತ ನೀವು ವಿಜಯ ಸಾಧಿಸಿದರೆ ನಂತರ ಬೇರೆ ಎಲ್ಲ ಮಾತುಗಳಲ್ಲಿ ವಿಜಯಿಗಳಾಗುವಿರಿ ಇದಕ್ಕಾಗಿ ಕಾನ್ಫರೆನ್ಸ್ಗಳಂತೂ ಆಗುವುದಲ್ಲವೇ ತಿಳಿಯುತ್ತಾ ಹೋಗುತ್ತಾರೆ ವೃಕ್ಷವಂತೂ ಖಂಡಿತ ವೃದ್ಧಿಯಾಗಲೇಬೇಕು ಮಾಯಿಯ ಬಿರುಗಾಳಿ ಎಲ್ಲರಿಗೂ ಬೀಸುತ್ತೆ ಕೆಲವೊಮ್ಮೆ ಬರೆಯುತ್ತಾರೆ ಬಾಬಾ ನಾನು ಕಾಮ ವಿಕಾರದ ಚಾಟಿ ಏಟನ್ನು ತಿಂದೆ ಇದಕ್ಕೆ ಹೇಳಲಾಗುವುದು ಸಂಪಾದನೆ ಸಮಾಪ್ತಿ ಕ್ರೋಧ ಏನಾದರೂ ಮಾಡಿದರೆ ಹೇಳಲಾಗುತ್ತೆ ಸ್ವಲ್ಪ ನಷ್ಟ ಆಯಿತು ಇದಕ್ಕಾಗಿ ತಿಳಿಸಿ ಹೇಳಬೇಕಾಗುತ್ತೆ ಕಾಮದ ಮೇಲೆ ಜಯ ಸಾಧಿಸಿದರೆ ಜಗಜ್ಜೀತ್ ಆಗುವಿರಿ ಕಾಮದ ಮೇಲೆ ಸೋತರೆ ಸೋತ ಹಾಗೆ ಕಾಮದಿಂದ ಸೋಲುವಂತವರ ಸಂಪಾದನೆ ಸಮಾಪ್ತಿಯಾಗಿ ಬಿಡುವುದು ದಂಡ ಬೀಳುತ್ತದೆ ಗುರಿ ಬಹಳ ದೊಡ್ಡದಾಗಿದೆ ಇದರಿಂದ ಬಹಳ ಎಚ್ಚರಿಕೆ ಇಟ್ಟುಕೊಳ್ಳಬೇಕಾಗುತ್ತದೆ ನೀವು ಮಕ್ಕಳು ತಿಳಿದಿರುವಿರಿ ಐದು ಸಾವಿರ ವರ್ಷಕ್ಕೆ ಮೊದಲು ಸಹ ನಮಗೆ ರಾಜ್ಯ ಭಾಗ್ಯ ಸಿಕ್ಕಿತ್ತು ಈಗ ಪುನಃ ದೈವಿ ರಾಜಧಾನಿ ಸ್ಥಾಪನೆಯಾಗುತ್ತಿದೆ ಈ ವಿದ್ಯೆಯಿಂದ ನಾವು ಆ ರಾಜಧಾನಿಯಲ್ಲಿ ಹೋಗುವೆವು ಎಲ್ಲದರ ಆಧಾರ ವಿದ್ಯೆಯ ಮೇಲಿದೆ ವಿದ್ಯೆ ಮತ್ತು ಧಾರಣೆಯಿಂದಲೇ ತಂದೆಯ ಸಮಾನ ಆಗುವಿರಿ ರಿಜಿಸ್ಟರ್ ಸಹ ಬೇಕಲ್ಲವೇ ಇದರಿಂದ ತಿಳಿಯುತ್ತೆ ಎಷ್ಟು ಜನಕ್ಕೆ ನಿಮ್ಮ ಸಮಾನ ಮಾಡಿಕೊಂಡಿರಿ ಎಷ್ಟೆಷ್ಟು ಜಾಸ್ತಿ ಧಾರಣೆ ಮಾಡುವಿರಿ ಅಷ್ಟು ಮಧುರಾಗುವಿರಿ ಬಹಳ ಪ್ರಿಯ ಮಕ್ಕಳು ಬೇಕು ನೀವು ಮಕ್ಕಳಿಗಾಗಿಯೇ ಆ ದಿನ ಇಂದು ಬಂದಿದೆ ಯಾವುದಕ್ಕಾಗಿ ಮನುಷ್ಯರು ಮುಕ್ತಿಯಲ್ಲಿ ಹೋಗಲು ಬಹಳ ಪ್ರಯತ್ನ ಮಾಡುತ್ತಾರೆ ತಂದೆ ಎಲ್ಲರಿಗೂ ಒಟ್ಟಿಗೆ ಮುಕ್ತಿ ಜೀವನ್ ಮುಕ್ತಿ ಕೊಡುತ್ತಾರೆ ಯಾರು ದೇವತೆಗಳಾಗುವ ಪುರುಷಾರ್ಥ ಮಾಡುತ್ತಾರೆ ಅವರೇ ಜೀವನ್ ಮುಕ್ತಿಯಲ್ಲಿ ಹೋಗುವರು ಸರಿಯಾಗಿ ಲೆಕ್ಕ ಹಾಕಲು ಸಾಧ್ಯವಿಲ್ಲ ಯಾರೆಲ್ಲ ಉಳಿಯುತ್ತಾರೆ ಅವರು ವಿನಾಶದ ಸಾಕ್ಷಾತ್ಕಾರ ಮಾಡುತ್ತಾರೆ ಇವರು ಸುಖಮಯ ಸುಂದರವಾದ ಸಮಯವನ್ನು ಸಹ ನೋಡುತ್ತಾರೆ ಪ್ರತಿ ಮಾತಿನಲ್ಲಿ ಪುರುಷಾರ್ಥ ಮಾಡಬೇಕಾಗುತ್ತದೆ ಈಗೂ ಅಲ್ಲ ನೆನಪಿನಲ್ಲಿ ಕುಳಿತರೆ ಎಲ್ಲ ಕಾರ್ಯ ಆಗಿಬಿಡುತ್ತದೆ ಮನೆ ದೊರಕಿಬಿಡುತ್ತದೆ ಎಂದು ಇಲ್ಲ ಅಲ್ಲಂತೂ ಡ್ರಾಮಾದಲ್ಲಿ ಏನಿದೆಯೋ ಅದೇ ಆಗುತ್ತಿರುತ್ತದೆ ಆಸೆಯನ್ನಿಟ್ಟುಕೊಳ್ಳುವ ಹಾಗಿಲ್ಲ ಪುರುಷಾರ್ಥವನ್ನು ಮಾಡಬೇಕಾಗುತ್ತದೆ ಬಾಕಿ ಡ್ರಾಮಾದಲ್ಲಿ ಏನು ನಿಗದಿಯಾಗಿದೆಯೋ ಅದು ಆಗುತ್ತದೆ ಮುಂದೆ ಓದಂತೆ ನಿಮ್ಮ ವೃತ್ತಿಯೂ ಸಹ ಬಾಯಿ ಬಾಯಿದಾಗಿ ಬಿಡುತ್ತದೆ ಎಷ್ಟು ಪುರುಷಾರ್ಥ ಮಾಡುವಿರೋ ಅಷ್ಟು ಆ ವೃತ್ತಿ ಇರುವುದು ನಾವು ಅಶರೀರಿಗಳಾಗಿ ಬಂದಿದ್ದೆವು ಎಂಬತ್ನಾಲ್ಕು ಜನ್ಮದ ಚಕ್ರ ಪೂರ್ಣ ಮಾಡಿದೆವು ಈಗ ತಂದೆ ಹೇಳುತ್ತಾರೆ ಕರ್ಮಾತೀತ ಅವಸ್ಥೆಯಲ್ಲಿ ಹೋಗಬೇಕು ನೀವು ವಾಸ್ತವದಲ್ಲಿ ಯಾರೊಂದಿಗೂ ಶಾಸ್ತ್ರಗಳ ಬಗ್ಗೆ ವಿವಾದ ಮಾಡುವ ಅಗತ್ಯ ಇಲ್ಲ ಮೂಲ ಮಾತೇ ಆಗಿದೆ ನೆನಪಿನದ್ದು ಮತ್ತು ಸೃಷ್ಟಿ ಚಕ್ರದ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಳ್ಳುವುದು ಚಕ್ರವರ್ತಿ ರಾಜ ಆಗಬೇಕಿದೆ ಕೇವಲ ಈ ಚಕ್ರವನ್ನು ಮಾತ್ರ ತಿಳಿದುಕೊಳ್ಳಬೇಕು ಇದರದ್ದೇ ಗಾಯನವಿದೆ ಸೆಕೆಂಡ್ನಲ್ಲಿ ಜೀವನ್ ಮುಕ್ತಿ ನೀವು ಮಕ್ಕಳಿಗೆ ಆಶ್ಚರ್ಯವಾಗುತ್ತಿರಬಹುದು ಅರ್ಧಕಲ್ಪ ಭಕ್ತಿಯು ನಡೆಯುತ್ತದೆ ಜ್ಞಾನ ಸ್ವಲ್ಪವೂ ಇರುವುದಿಲ್ಲ ಜ್ಞಾನವಿರುವುದೇ ತಂದೆಯ ಬಳಿ ತಂದೆಯ ಮೂಲಕವೇ ತಿಳಿದುಕೊಳ್ಳಬೇಕು ಈ ಮಾತು ಎಷ್ಟು ಅಸಾಮಾನ್ಯವಾಗಿದೆ ಆದ್ದರಿಂದ ಕೋಟಿಯಲ್ಲಿ ಕೆಲವರು ತಿಳಿದುಕೊಳ್ಳುತ್ತಾರೆ ಅಲ್ಲಿ ಟೀಚರ್ಸ್ ಈ ರೀತಿ ಹೇಳುವುದಿಲ್ಲ ಇಲ್ಲಿ ಹೇಳುತ್ತಾರೆ ನಾನೇ ತಂದೆ ಟೀಚರ್ ಗುರುವಾಗಿದ್ದೇನೆ ಎಂದು ಇದನ್ನು ಮನುಷ್ಯರು ಕೇಳಿ ಆಶ್ಚರ್ಯ ಪಡುತ್ತಾರೆ ಭಾರತವನ್ನು ತಾಯ್ನಾಡು ಎಂದು ಹೇಳುತ್ತಾರೆ ಏಕೆಂದರೆ ಅಂಬಾನ ಹೆಸರು ಬಹಳ ಪ್ರಸಿದ್ಧವಾಗಿದೆ ಅಂಬಾನ ಮೇಳ ಸಹ ನಡೆಯುತ್ತದೆ ಅಂಬಾ ಎನ್ನುವುದು ಮಧುರ ಅಕ್ಷರವಾಗಿದೆ ಚಿಕ್ಕ ಮಕ್ಕಳು ಸಹ ತಾಯಿಯನ್ನು ಪ್ರೀತಿ ಮಾಡುತ್ತಾರಲ್ಲವೇ ಏಕೆಂದರೆ ತಾಯಿ ತಿನಿಸುತ್ತಾರೆ ಕುಡಿಸುತ್ತಾರೆ ಸಂಭಾಲನೆ ಮಾಡುತ್ತಾರೆ ಈಗ ಅಂಬಾನ ಬಾಬಾ ಸಹ ಬೇಕಲ್ಲವೇ ಇವರಂತೂ ದತ್ತು ಮಗುವಾಗಿದ್ದಾರೆ ಇವರ ತಂದೆಯಂತೂ ಇಲ್ಲ ಇದು ಹೊಸ ಮಾತಲ್ಲವೇ ಪ್ರಜಾಪಿತ ಬ್ರಹ್ಮ ಖಂಡಿತ ದತ್ತು ತೆಗೆದುಕೊಂಡಿರಬಹುದು ಈ ಎಲ್ಲಾ ಮಾತುಗಳನ್ನು ತಂದೆಯೇ ಬಂದು ತಿಳಿಸಿಕೊಡುತ್ತಾರೆ ಎಷ್ಟು ಮೇಳಗಳು ನಡೆಯುತ್ತವೆ ಪೂಜೆಯಾಗುತ್ತದೆ ಏಕೆಂದರೆ ನೀವು ಮಕ್ಕಳು ಸೇವೆ ಮಾಡುವಿರಿ ಮೊಮ್ಮಾರವರು ಇಷ್ಟು ಜನರಿಗೆ ಓದಿಸಿದ್ದಾರೆ ಅಷ್ಟು ಬೇರೆ ಯಾರು ಓದಿಸಿರಲು ಸಾಧ್ಯವಿಲ್ಲ ಮೊಮ್ಮಾರವರ ಹೆಸರು ಬಹಳ ಪ್ರಸಿದ್ಧವಾಗಿದೆ ಮೇಳಗಳು ಬಹಳ ನಡೆಯುತ್ತವೆ ಈಗ ನೀವು ಮಕ್ಕಳು ತಿಳಿದುಕೊಂಡಿರುವಿರಿ ತಂದೆಯೇ ಬಂದು ರಚನೆಯ ಆದಿ ಮಧ್ಯ ಅಂತ್ಯದ ಇಡೀ ರಹಸ್ಯ ನೀವು ಮಕ್ಕಳಿಗೆ ತಿಳಿಸಿದ್ದಾರೆ ನಿಮಗೆ ತಂದೆಯ ಮನೆಯು ಸಹ ಗೊತ್ತಾಗಿದೆ ತಂದೆಯೊಂದಿಗೆ ಪ್ರೀತಿ ಇದೆ ಮನೆಯೊಂದಿಗೂ ಪ್ರೀತಿ ಇದೆ ಈ ಜ್ಞಾನ ನಿಮಗೆ ಈಗ ಸಿಗುವುದು ಈ ವಿದ್ಯೆಯಿಂದ ನಿಮಗೆ ಎಷ್ಟು ಸಂಪಾದನೆಯಾಗುತ್ತದೆ ಆದ್ದರಿಂದ ಖುಷಿಯಾಗಬೇಕಲ್ಲವೇ ಮತ್ತು ನೀವಾಗಿರುವಿರಿ ಪೂರ್ತಿ ಸಾಧಾರಣ ಇದು ಪ್ರಪಂಚದ ಜನರಿಗೆ ಗೊತ್ತಿಲ್ಲ ತಂದೆ ಬಂದು ಈ ಜ್ಞಾನವನ್ನು ತಿಳಿಸುತ್ತಾರೆ ತಂದೆಯೇ ಬಂದು ಎಲ್ಲ ಹೊಸ ಹೊಸ ಮಾತುಗಳನ್ನು ಮಕ್ಕಳಿಗೆ ಹೇಳುತ್ತಾರೆ ಹೊಸ ಪ್ರಪಂಚ ಈ ಬೇಹದ್ದಿನ ವಿದ್ಯೆಯಿಂದ ಆಗುತ್ತದೆ ಹಳೆಯ ಪ್ರಪಂಚದಿಂದ ವೈರಾಗ್ಯ ಬಂದು ಬಿಡುತ್ತದೆ ನೀವು ಮಕ್ಕಳೊಳಗೆ ಜ್ಞಾನದ ಖುಷಿ ಇರುತ್ತದೆ ತಂದೆ ಹಾಗೂ ಮನೆಯನ್ನು ನೆನಪು ಮಾಡಬೇಕು ಮನೆಗೆ ಎಲ್ಲರೂ ಹೋಗಲೇಬೇಕು ತಂದೆಯಂತೂ ಎಲ್ಲರಿಗೂ ಏಳುವರಲ್ಲವೇ ಮಕ್ಕಳೇ ನಾನು ನಿಮಗೆ ಮುಕ್ತಿ ಹಾಗೂ ಮುಕ್ತಿಯ ಆಸ್ತಿಯನ್ನು ಕೊಡಲು ಬಂದಿರುವೆನು ಮತ್ತೆ ಏಕೆ ಮರೆತು ಬಿಡುವಿರಿ ನಾನು ನಿಮ್ಮ ಬೇಹದ್ದಿನ ತಂದೆಯಾಗಿದ್ದೇನೆ ರಾಜಯೋಗವನ್ನು ಕಲಿಸಲು ಬಂದಿರುವೆನು ಅಂದ ಮೇಲೆ ನೀವು ಶ್ರೀಮತದ ಮೇಲೆ ನಡೆಯುವುದಿಲ್ಲವೇ ಆಮೇಲೆ ಬಹಳ ಬಿಡುವುದು ಇದಾಗಿದೆ ಬೇಹದ್ದಿನ ನಷ್ಟ ತಂದೆಯ ಕೈ ಬಿಟ್ಟಿರೆಂದರೆ ಸಂಪಾದನೆಯಲ್ಲಿ ನಷ್ಟ ಉಂಟಾಗಿ ಬಿಡುವುದು ಒಳ್ಳೆಯದು ಗುಡ್ ನೈಟ್ ಓಂ ಶಾಂತಿ ಧಾರಣೆಗಾಗಿ ಮುಖ್ಯ ಸಾರ ಈ ಪ್ರಪಂಚದ್ದು ಯಾವುದೆಲ್ಲ ಇದೆ ಅದೆಲ್ಲವನ್ನು ಮರೆಯಬೇಕು ತಂದೆಯ ಸಮಾನ ವಿಧೇಯರಾಗಿ ಸೇವೆ ಮಾಡಬೇಕಾಗಿದೆ ಎಲ್ಲರಿಗೆ ತಂದೆಯ ಪರಿಚಯವನ್ನು ಕೊಡಬೇಕಾಗಿದೆ ಈ ಪತಿತ ಪ್ರಪಂಚದಲ್ಲಿ ತಮ್ಮನ್ನು ತಾವು ಕುಸಂಗದಿಂದ ರಕ್ಷಿಸಿಕೊಳ್ಳಬೇಕು ಬಜಾರಿನ ಕೊಳಕು ಊಟ ತಿನ್ನಬಾರದು ಸಿನಿಮಾ ನೋಡಬಾರದು ವರದಾನ ತ್ರಿಕಾಲದರ್ಶಿ ಸ್ಟೇಜ್ ಮೂಲಕ ವ್ಯರ್ಥದ ಖಾತೆಯನ್ನು ಸಮಾಪ್ತಿ ಮಾಡುವಂತಹ ಸದಾ ಸಫಲತಾ ಮೂರ್ತಿ ಭವ ತ್ರಿಕಾಲದರ್ಶಿ ಸ್ಟೇಜ್ ಮೇಲೆ ಸ್ಥಿತರಾಗುವುದು ಅರ್ಥಾತ್ ಪ್ರತಿ ಸಂಕಲ್ಪ ಮಾತು ಮತ್ತು ಕರ್ಮ ಮಾಡುವ ಮೊದಲು ಚೆಕ್ ಮಾಡಿಕೊಳ್ಳಬೇಕು ಇದು ವ್ಯರ್ಥವಾಗಿದೆಯೋ ಸಮರ್ಥವಾಗಿದೆಯೋ ವ್ಯರ್ಥ ಒಂದು ಸೆಕೆಂಡ್ನಲ್ಲಿ ಪದಮಗಳಷ್ಟು ನಷ್ಟ ಮಾಡಿಸುತ್ತದೆ ಸಮರ್ಥ ಒಂದು ಸೆಕೆಂಡ್ನಲ್ಲಿ ಪದಮದಷ್ಟು ಸಂಪಾದನೆ ಮಾಡಿಸುತ್ತದೆ ಸೆಕೆಂಡ್ನ ವ್ಯರ್ಥ ಕೂಡ ಸಂಪಾದನೆಯಲ್ಲಿ ಬಹಳಷ್ಟು ನಷ್ಟ ಉಂಟು ಮಾಡುತ್ತದೆ ಇದರಿಂದ ಮಾಡಿರುವ ಸಂಪಾದನೆ ಸಹ ಮುಚ್ಚಿ ಹೋಗುತ್ತದೆ ಆದ್ದರಿಂದ ಒಂದೇ ಕಾಲದ ದರ್ಶನಿಯಾಗಿ ಕರ್ಮ ಮಾಡುವ ಬದಲು ತ್ರಿಕಾಲದರ್ಶಿ ಸ್ಥಿತಿಯ ಮೇಲೆ ಸ್ಥಿತರಾಗಿ ಮಾಡಿ ಆಗ ವ್ಯರ್ಥ ಸಮಾಪ್ತಿಯಾಗಿ ಬಿಡುತ್ತದೆ ಮತ್ತು ಸದಾ ಸಫಲತಾ ಮೂರ್ತಿಯಾಗಿ ಬಿಡುವಿರಿ ಒಳ್ಳೆಯದು ઓમ શાંતિ